ನಮ್ಮಮ್ಮಂಗೆ ಪ್ರ್ಯಾಂಕ್ ಮಾಡೋಣ ಅಂತ ಅನ್ಕೊಂಡಿದೀವಿ. ನಮ್ಮ ಇದೆಯಾ?
ಇವಾಗ ದೇವಸ್ಥಾನ ನಡ್ಕೊಂಡ್ ಬರ್ತಾ ಇದೀನಿ, ಯಾಕೆ?
ಯೂಟ್ಯೂಬ್ ನೋಡ್ತಾ ಇದ್ಲು, ಸಡನ್ ಆಗಿ ಆಫ್ ಮಾಡು ಅಂತ ಹೇಳ್ಬಿಟ್ಟು ಆಫ್ ಮಾಡಿಸ್ಬಿಟ್ಟು ಇದ್ ಮಾಡಿ ಅಂತ ಅಂದ್ರೆ ಹಿಂಗೆ ಎಸ್ಬಿಟ್ಲು. Hi friends, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ನಮ್ಮ ಅಮ್ಮನ್ಗೆ ಪ್ರ್ಯಾಂಕ್ ಮಾಡ್ತಾ ಇದೀವಿ. ಯಪ್ಪ, ಭಯ ಆಗ್ತೈತೆ. ಅಂದ್ರೆ ನಮ್ಮ ಅಮ್ಮನ್ಗೆ ಟಿವಿ ಅಂದ್ರೆ ತುಂಬಾ ಇಷ್ಟ. ಈ ತರ ಮಾಡ್ಬಿಟ್ಟಿದೀವಿ ಟಿವಿನ. ನಮ್ಮಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ಕೆಲ್ಸದಿಂದ ಬರ್ತಾರೆ ಇನ್ನೇನು 6:30, ಇವಾಗ 6 o'clock ಆಗಿದೆ. 6 o'clock ಆಗಿದೆ. ಈ ಥರ ಮಾಡಿದೀವಿ. ಇನ್ನೇನು ನಮ್ಮಮ್ಮ ಬರ್ತಾರೆ. ನಾನು ನನ್ನ ತಂಗಿ ಸೇರಿ ಪ್ರ್ಯಾಂಕ್ ಮಾಡ್ತಾ ಇದೀವಿ ನಮ್ಮ ಅಮ್ಮನ್ಗೆ. ಇವಳೇ ಹೊಡೆದಾಕಿರೋದಂತ, ಇವಳೇ ಹೊಡೆದಾಕಿರೋದಂತ ನಾನು ಹೇಳೋದು.
ರಿಮೋಟಲ್ಲಿ ಶೆಲ್ ತೆಗೆದ್ಬಿಡ್ತೀನಿ ಇವಾಗ.
ಅವಳೇ ಹೇಳ್ತಾಳೆ ಇವಾಗ ನಾನೇ ಹೊಡೆದಾಕ್ತೆ ಅಂತ. ಯಾಕಂದ್ರೆ ಪಾಪುನ ಇಟ್ಕೊಂಡಿರ್ತಾಳಲ್ವಾ, ಅಲ್ಲಿಂದ ಅಲ್ಲಿಗೆ ಎಸಿತಾ ಇರ್ತಾಳೆ ಯಾವಾಗ್ಲೂ. ಅದನ್ನೇ ಇಟ್ಕೊಂಡು ಪ್ರ್ಯಾಂಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇವಾಗ ರಿಮೋಟಲ್ಲಿ ಶೆಲ್ ಬೇರೆ ತೆಗಿತೀನಿ ಅಂತ ಅವಳೆ.
ತೆಗ್ದಾಯ್ತು.
ರಿಮೋಟಲ್ಲಿ ಶೆಲ್ ತೆಗ್ಬಿಟ್ರೆ ರಿಮೋಟ್ ವರ್ಕ್ ಆಗಲ್ಲ ಅಮ್ಮ, ನೋಡಮ್ಮ ಹಿಂಗೆ ವರ್ಕ್ ಆಗ್ತಲ್ಲ ಅಂತ ಹೇಳ್ತೀವಿ. ಅಮ್ಮ ಬಂದ್ಮೇಲೆ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ ತೋರಿಸ್ತೀವಿ. ಓಕೆ, ಬಾಯ್.
ಬಾಯ್.
ನಾನು ರೆಡಿ ಆಗಿರೋದು ನೋಡ್ಬಿಟ್ರೆ ನಮ್ಮ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ, ಅದಕ್ಕೆ ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಕ್ಯಾಮ್ರಾನ ಇಲ್ಲೆಲ್ಲಾದರೂ ಇಡಬೇಕಾಗುತ್ತೆ. ನಮ್ಮಮ್ಮ ಏನಷ್ಟು ಅಬ್ಸರ್ವ್ ಮಾಡಲ್ಲ, ಇಲ್ಲೆಲ್ಲಾದರೂ ಒಂದು ಕಡೆ ಸೆಟ್ ಮಾಡ್ತೀನಿ. ನಾನು ನಕ್ಬಿಡ್ತೀನಿ, ನನ್ಗೆ ಅದೇ ಭಯ ಆಗ್ತಾರದ್ದು. ನಾನೇ ನಕ್ಬಿಟ್ಟು ನಾನೇ ರಿಯಾಕ್ಟ್ ಮಾಡ್ತೀನಿ. ಹೇಗೆ ರಿಯಾಕ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ಬಟ್ ಅಂದ್ರೆ ಅವ್ರಿಗೆ ಟಿವಿ ಅಂದ್ರೆ ತುಂಬ ಇಷ್ಟ. ಆ ಟಿವಿಗೆ ಏನಾದರೂ ಒಂಚೂರು ಏನಾದರೂ ಆದರೆ ಫುಲ್ಲು ರಿಯಾಕ್ಟ್ ಮಾಡ್ತಾರೆ ನಮ್ಮಮ್ಮ. ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಅವ್ರು ಬರ್ತಾರೆ, ಅಷ್ಟರಲ್ಲಿ ಕ್ಯಾಮ್ರಾನ ಎಲ್ಲಾದರೂ ಸೆಟ್ ಮಾಡೋಣ ಅಂತ ಈ ಥರ ಮಾಡಿದ್ದೀವಿ. ಇವಾಗ ಕ್ಯಾಮ್ರಾ ಸೆಟ್ ಮಾಡಿಬಿಟ್ಟು ನಮ್ಮಮ್ಮ ಬಂದಾಗ ರಿಯಾಕ್ಷನ್ ಹೆಂಗಿದೆ ಅಂತ ಕ್ಯಾಪ್ಚರ್ ಮಾಡ್ತೀವಿ. ಅಮ್ಮು, ಚಿನ್ನು, ಹಾಯ್ ಮೇಡಮು, ಹಾಯ್ ಬಂಗಾರಿ, ಹಾಯ್ ಚಿನ್ನು. ಅಜ್ಜಿಗೆ ಇವಾಗ ಪ್ರ್ಯಾಂಕ್ ಮಾಡ್ತೀವಿ ನಿಂಗೆ. ಅಜ್ಜಿ ನೋಡಿ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಅಜ್ಜಿ ಪ್ರ್ಯಾಂಕ್ ಮಾಡೋಣ. ಹಾ ಬಂಗಾರಿ, Ammu, Ammu, I love you, I love you Chinnu, ಓಡ ಬಂಗಾರಿ. ಇವಾಗ ನಮ್ಮ ಪ್ರ್ಯಾಂಕ್ನ ಎತ್ತಾಕ್ತಾ ಇರೋದೇ ನನ್ನ ತಂಗಿ ಮೇಲೆ. ನಾವು ಅಮ್ಮಂಗೆ ಕಾಲ್ ಮಾಡ್ತಾ ಇದೀವಿ, ಎಲ್ಲಿದ್ದಾರೆ ಕೇಳೋಣ ಅಂತ. ಟೈಮ್ 6:15 ಆಗಿದೆ.
ಹಲೋ, ಎಲ್ಲಮ್ಮ ಇದೆಯಾ?
ಇವಾಗ ದೇವಸ್ಥಾನ ನಡ್ಕೊಂಡ್ ಬರ್ತಾ ಇದೀನಿ ಯಾಕೆ?
ಏ ಹಾಲ್ ತರ್ತೀಯೇನೋ ಅಂತ.
ಹ್ಮ್, ಆಗ್ಲಿ ತರ್ತಾ ಇದೀನಿ.
ಸರಿ ಬಾ.
ಇಲ್ಲಿಟ್ಟು ವಿಡಿಯೋ ಸೆಟ್ ಮಾಡೋಣ ಅಂತ ಅಮ್ಮ ಬಂದಮೇಲೆ ಇಲ್ಲಿ ಕೂತ್ಕೊಳ್ತಾರೆ. ಇಲ್ಲೇ ಎಲ್ಲಾದರೂ ಇಟ್ಟು ವಿಡಿಯೋ ಸೆಟ್ ಮಾಡ್ತೀನಿ, ನೋಡೋಣ. ಇನ್ನೇನು ಬರ್ತಾ ಇದ್ದಾರೆ ಅನ್ಸುತ್ತೆ ಅಮ್ಮ. ನಮ್ಮ ಅಮ್ಮಂಗೆ ಕಾಲ್ ಮಾಡಿದ್ವಿ, ಇನ್ನೇನು ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಅದಕ್ಕೇ ಅಂದರೆ ದೇವಸ್ಥಾನದ ಹತ್ರ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಅಷ್ಟರಲ್ಲಿ ನಾವಿಬ್ಬರು ಜಗಳ ಆಡೋ ಥರ ಮಾಡೋಣ ಅಂದ್ಬಿಟ್ಟು, ಇವಾಗ ಡೌಟ್ ಬರುತ್ತೆ, ಸಡನ್ನಾಗಿ ಬಾಗಿಲು ತೆಗಿತಿದ್ದ ತಕ್ಷಣ ಹೇಳಿದ್ರೆ ನಮ್ಮಮ್ಮಂಗೆ ಡೌಟ್ ಬರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಜಗಳ ಆಡೋ ಥರ ಆ್ಯಕ್ಟ್ ಮಾಡೋಣ ಅಂದ್ಬಿಟ್ಟು ಇಬ್ಬರು ಜಗಳ ಮಾಡ್ತಾಯಿದ್ವಿ.
ನಿಂಗೇನ್ ಅಷ್ಟು ಗೊತ್ತಾಗಲ್ವ ರೇಖಾ? ಸರಿ,
ಏ ನಾನೇನ್ ಬೇಕು ಅಂತ ಮಾಡಿಲ್ಲ ಕಣೆ.
ಏನ್ ಬೇಕು ಅಂತ ಮಾಡ್ತಿಲ್ಲ. ಇವಾಗ ಅಮ್ಮ ಬರ್ಲಿ, ನಿನ್ಗೆ ಇಸ್ತೀನಿ ಇರು ಅಮ್ಮನ ಹತ್ರ. ಅಮ್ಮ ಏನಾದ್ರು ನೋಡಿದ್ರೆ ಅಷ್ಟೇ ಇದನ್ನ. ಇವಾಗ ನಿಮ್ಗೆ ಅಷ್ಟು ಹೋಗಿ ಅಲ್ಲಿ ಇಟ್ಕೊಡೋಕೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಸರಿ? ಅಲ್ಲಿಂದ ಅಲ್ಲಿ ಎಸಿಬೇಕಾ?
ಏ ಮಗು ಇತ್ತಂತ ಎಸ್ತೆ ಕಣೆ.
ಏನ್ ಮಗು ಇತ್ತಂತ ಎಸ್ತೆ ನೀನು?
ಅವಳ ಮಡ್ಲಲ್ಲಿದ್ಲು, ಎತ್ತಲ್ಲಿ ಇಕ್ಕಕ್ಕಾಗಲ್ಲ ಅಂತ ಅಲ್ಲಿ ಎಸ್ತೆ ಅಷ್ಟೇ.
ಹಾ, ಎಸಿದೀಯ ನೀನು. ಬರ್ಲಿ ಇರೋ, ಅಮ್ಮ ನಿನ್ಗೆ ಸರಿಯಾಗಿ ಮಾಡುತ್ತೆ ಇವಾಗ. ಇವಾಗ ಅದ್ನ ಯಾರು ಸರಿ ಮಾಡ್ತಾರೆ? ಇವಾಗ ಅಮೌಂಟ್ ಆಯ್ತಾ ಸರಿ ಮಾಡ್ಸೋದಿಕ್ಕೆ? ಕಾಸು ಇಟ್ಕೊಂಡಿದ್ಯಾ ಕೈಯಲ್ಲಿ? ದುರಹಂಕಾರ ಜಾಸ್ತಿ ಆಯ್ತು ನಿಂದು. ಇವಾಗ ಏನ್ ಮಾಡೋದು ಇವಾಗ ನೋಡೋದು
ಏ ಬೇಕು ಅಂತ ಮಾಡಿಲ್ಲ ಬಿಡೆ.
ವರ್ಕೇ ಆಗ್ತಿಲ್ಲ ಅದು. ಇವಾಗ ನಾವೇನ್ ಮಾಡ್ಬೇಕು ಇವಾಗ ಅದನ್ನ?
ಹಾ, ಬೇರೆ ಟಿವಿ ತಗೊಳ್ಳೋಣ ಬಿಡು.
ಕಾಸು ಇಟ್ಕೊಂಡಿದ್ಯಾ ಬೇರೆ ಟಿವಿ ತಗೊಳಕ್ಕೆ?
ನಾನ್ ಕೆಲ್ಸಕ್ಕೆ ಹೋಗಿ ತಗೊಡ್ತೀನಿ ಬಿಡು.
ಹಾ, ನಿನ್ ಕೆಲ್ಸಕ್ಕೆ ಹೋಗೋವಾಗ ನೀನ್ ತಗೊಳುವಾಗ
ಆ ತಕೊಟ್ಟೇ ಇಲ್ಲ ಬಿಡು.
ಪಾಪು ಪಾಪು ಇಟ್ಕೊಂಡ್ ನೀನ್ ಇವಾಗ ಕೆಲ್ಸಕ್ಕೆ ಹೋಗ್ತೀಯ ಸರಿ?
ಇಲ್ಲ, ಒಂದ್ ವರ್ಷ ಆದ್ಮೇಲೆ ತಗೊಡ್ತೀನಿ ಬಿಡು.
ಹಾ, ವರ್ಷ ಆದ್ಮೇಲೆ ತಗೊಡ್ತೀಯ
ಹೇಗಿರೋ ಟಿವಿ ನೋಡಲ್ವಲ್ಲ ಬಿಡು. ಏನು ಟಿವಿ?
ನೋಡು ಹೆಂಗಾಗೈತದು.
ನೀನ್ ಟಿವಿ ನೋಡಲ್ವಲ್ಲೇ?
ಟಿವಿ ನೋಡಲ್ಲ ಅಂದ್ರೆ ಅಮ್ಮನ್ ಫೇವ್ರೇಟ್ ಟಿವಿ ಅಂತ ಗೊತ್ತಿಲ್ವಾ?
ಏನ್ ಫೇವ್ರೇಟ್ ಇಲ್ಲ, ಆತರ ಇನ್ನೊಂದ್ ಟಿವಿ ಸಿಗುತ್ತೆ ಬಿಡು.
ಹ್ಮ್, ಸಿಗುತ್ತೆ ನಿಂಗೆ ಟಿವಿ. ನೀನೇನು ಕಿಸಿತಾ ಇದ್ಯಾ? ನಿಂಗೇನ್ ಅಷ್ಟು ಗೊತ್ತಾಗಲ್ವಾ ರೇಖಾ? ಸರಿ ಹೇಳು ನೋಡೋಣ.
ಲೇ ಪಿಸಾಕ್ ಬಿದ್ದಿದ್ದು ಕಣೆ.
ಏನ್ ಚಿಕ್ಕ ಹುಡುಗಿನ ನೀನು? ಇವಾಗ ಅಮ್ಮ ಬಂದ್ರೆ ಏನ್ ಅನ್ನತ್ತೋ ಏನೋ. ಬಂತು ಇರೋ, ಮಾಡಿಸ್ತೀನಿ ನಿನ್ಗೆ. ಏನಕ್ಕೆ ಹೋಗ್ತಾ ಇದೆ ಇವಾಗ ಮಾಡಕ್ ಮಾಡ್ಬಿಟ್ಟು? ಅಮ್ಮ ನೋಡೋಳು ಟಿವಿನ ಏನ್ ಮಾಡೋಳೆ?
ಏನ್ ಮಾಡೋಣ?
ಅಲ್ಲೋಡಲ್ಲಿ, ಅಲ್ಲಿಂದ ಕೂತ್ಕೊಂಡು ಅದೇನೋ ಎಸದ್ಲು ಪಾಪುದು, ಅದು ಟಿವಿಗ್ ಬಿದ್ದು ಅದಂಗ ಆಗ್ತೈತೆ. ಗ್ಲಾಸ್ ಏನೋ ಹೊಡೆದೋಗಿಲ್ಲ, ಆಗ್ತೈತೆ. ಹೋಗಿಂದ ಇವ್ಳಿಗೆ ನೋಡು ಹೆಂಗೆ ಎಸ್ತವಳು ಅದನ್ನ. ಇಲ್ಲಿ ನೋಡಿ, ಇಲ್ಲಿ ನೀವು ವರ್ಕೇ ಆಗ್ತಾ ಇಲ್ಲ. ಏನ್ ರಿಮೋಟ್ ಎಸೆಕ್ ಹೋದೆ ಕಣಮ್ಮ, ಬಿದ್ದೋಯ್ತು ಮಿಸ್ ಆಗಿ.
ನನ್ನ ಟಿವಿ ಅಲ್ಲಿ ಹೋಗ್ಲಿ ಅಂತ ಟಿವಿ ಹೋಗಿಸ್ಬಿಟ್ರಾ?
ನೋಡು, ಇಲ್ಲಿಂದ ಕುತ್ಕೊಂಡು ಎಸ್ತವಳೆ ಅದ್ ನೋಡಿ ಹೆಂಗೆ.
ಏ, ಮಗು ಇತ್ತು ಅಂತ ಎಷ್ಟ್.
ರಿಮೋಟ್ ಅಲ್ಲಿ ಅವರಿಂದ ವರ್ಕ್ ಮಾಡ್ತಾನೆ ಇದೀವಿ, ಏನು ವರ್ಕ್ ಆಗ್ತಾ ಇಲ್ಲ.
ಕರ್ದಿದೀವಲ್ಲ ಇರು.
ನೋಡು, ಯೂಟ್ಯೂಬ್ ನೋಡ್ತಾ ಇದ್ಲು. ಸಡನ್ ಆಗಿ ಆಫ್ ಮಾಡು ಅಂತ ಹೇಳ್ಬಿಟ್ಟು ಆಫ್ ಮಾಡಿಸ್ಬಿಟ್ಟು ಇದ್ ಮಾಡಿ ಅಂತ ಅಂದ್ರೆ ಹಿಂಗೆ ಎಸ್ಬಿಟ್ಲು.
ಮನವೇನ ಕರ್ದೆ ನೀನು?
ಏ, ಅದೇನಾಗಿದೆ ಅಂತ ನೋಡಕ್ ಕರಿ ಅಂದೆ.
ಮಾತಾಡು.
ನಾನೇ ಬೇಕು ಅಂತ ಮಾಡಿದ್ನ?
ಏನ್ ಬೇಕು ಅಂತ ಮಾಡಿದ್ನ?
ಏ, ಏನಂತವಳೆ? ನಾನು ಕೆಲ್ಸಕ್ಕೆ ಹೋದ್ಮೇಲೆ ನಾನೇ ತಂದ್ಕೊಡ್ತೀನಿ ಹೊಸದು ಟಿವಿ ಅಂತವಳೆ.
ಇವ್ಳು ಕೆಲ್ಸಕ್ಕೆ ಹೋದ್ರು ನಂಗೆ ತಂದು ಕೊಟ್ರು.
ನಾನೇ ಅದಕ್ಕೆ ಕಟ್ಟಿರೋದು.
ಪಾರ್ಕೆ ತಗೊಂಡು ಹೊಡ್ಬಿಡ್ತೀನಿ.
ಇವಾಗ ಏನ್ ಮಾಡೋದು ಮಮ್ಮಿ ಟಿವಿನ?
ಆಫ್ ಮಾಡು ಅಷ್ಟೇ.
ಆಫ್ ಮಾಡಕ್ಕೂ ಆಗ್ತಾ ಇಲ್ಲ, ಅದು ವರ್ಕೇ ಆಗ್ತಾ ಇಲ್ಲ. ಏನ್ ಮಾಡ್ಲಿ ನಾನು ಇವಾಗ ಟಿವಿನಲ್ಲಿ?
ರಿಮೋಟ್ ವರ್ಕ್ ಆಯ್ತಾ ಅಲ್ವಾ?
ಹ್ಮ್ ಹ್ಮ್ ನೋಡ್ಬೇಕಾರೆ ನೀನೆ.
ಎಲ್ಲ ತೆಗೆದ್ಬಿಟ್ಟಿದ್ದೀನಿ ನಾನು ಕಲ್ಮುಂಡೆಗಳು.
ಪ್ರ್ಯಾಂಕ್ ಸಕ್ಸಸ್ ಆಗಿಲ್ಲ ಫ್ರೆಂಡ್ಸ್, ಪ್ರ್ಯಾಂಕ್ ಸಕ್ಸಸ್ ಆಗಿಲ್ಲ. ನಮ್ಮಮ್ಮ ಕಂಡಿಡ್ದ್ಬಿಟ್ರು. ನಮ್ಮಮ್ಮ ಅಂದ್ರೆ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ನಮ್ಮಮ್ಮ.
ಅಪ್ಡೇಟ್ ಆಗ್ಬಿಟ್ಟು
ನೀಟಾಗ್ ಕೂತ್ಕೋ.
ಹಂಗಂತ ನೀವೇ.
ನಾವು ಅರ್ಧ ಗಂಟೆ.
ಹೆಂಗಿತ್ತು ಮಮ್ಮಿ ಪ್ರ್ಯಾಂಕು?
ನಾನು ಗುಸ್ಕೊಂಡೆ ಅಷ್ಟೇ.
ಬಲಿಪಶು ಇವಳೆ. ನೀನ್ ಅಟ್ಲೀಸ್ಟ್ ಆಕ್ಟ್ ಆದ್ರೂ ಮಾಡ್ಬೇಕು ತಾರೆ ಸ್ವಲ್ಪನಾದ್ರೂ.
ನನ್ಗೆ ಅದೇನೆ ಟಿವಿ.
ಭಯ ಆಗೋಯ್ತಾ?
ಭಯ ಆಯ್ತು, ಏನಪ್ಪ ಅಂತ.
ಹೋದ್ರೆ ಹೋಯ್ತು ಬಿಡು.
ಇವಾಗ ನಮ್ಮ ಕುಟಿ ಮಾಡೋಣ ಅಂದ್ರೆ ನಮ್ಮ ಅಮ್ಮ ನೋಡಿ ಏನ್ ಮಾಡ್ತಾಳೆ. ಎಲ್ಲಾರ್ಗೂ ಒಂದ್ ಚಿಂತೆ ಆದ್ರೆ ಇವಳಿಗೆ ಒಂದ್ ಚಿಂತೆ. ಅಮ್ಮು, ಇವಾಗ ನಿಂಗೆ ವಿಡಿಯೋ ಬೇಕಾ, ಫೋನ್ ಬೇಕಾ ನಿಂಗೆ ಇವಾಗ ಈ ವಯಸ್ಸಿಗೆ? ಚಿನ್ನು ಪಿಟೇಣಿ, ಇಲ್ಲಿ ಕ್ಯಾಮ್ರಾ ನೋಡೆ. ನೋಡಿ, ಇವಳಿಗೆ ಕೋಕೋಮೆಲನ್ ಬೇಕಂತೆ. ಪ್ರ್ಯಾಂಕು ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ. ನನಗೆ ನಗು ಬಂದ್ಬಿಡ್ತು ನಮ್ಮ ಅಮ್ಮನ ನೋಡಿದ ತಕ್ಷಣ.
ನನಗೂ ನಗು ಬಂತು, ರೂಮ್ ಒಳಗಡೆ.
ರೂಮ್ ಒಳಗಡೆ ಹೋಗ್ಬಿಟ್ಟಿದ್ಲು ನಮ್ಮಮ್ಮ. ಒಂದ್ ಸ್ವಲ್ಪ ಪ್ರ್ಯಾಂಕ್ ಆದ್ರಷ್ಟೇ, ಪೂರ್ತಿ ಪ್ರ್ಯಾಂಕ್ ಆಗಿಲ್ಲ. ಅವಳು ಟಿವಿ ನೋಡ್ತಾಳೆ.
ವೇಸ್ಟ್ ಆಯ್ತು ನಾನ್.
ನಮ್ಮ ಎಫರ್ಟ್ಸ್ ಎಲ್ಲ ವೇಸ್ಟ್ ಆಯ್ತು ಫ್ರೆಂಡ್ಸ್, ಬೇಗ ಕಂಡುಹಿಡ್ಬಿಟ್ರು ನಮ್ಮಮ್ಮ. ಓಕೆ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನೋ.
ಸಪೋರ್ಟ್ ಮಾಡಿ ಹೀಗೆ.
ಸಪೋರ್ಟ್ ಮಾಡಿ ಹೀಗೆ. Love you all, take care.
Bye bye.
Bye madam, bye.
Flying kiss ಕೊಟ್ಬಿಡು ಬಂಗಾರಿ, ಫ್ಲೈಯಿಂಗ್ ಕಿಸ್ ಕೊಟ್ಬಿಡು. ಕೊಟ್ಲು.